ಅದು ಸಾವಿರದ ಒಂಬೈನೂರ ಹತ್ತೊಂಬತ್ತು. ಅಮೃತ್ಸರದ ಜಲಿಯನ್ವಾಲಾ ಬಾಗ್ ಅನ್ನೋ ಮೈದಾನದಲ್ಲಿ ಸಾವಿರಾರು ಜನ ನೆರೆದಿದ್ರು. ಆ ಮೈದಾನಕ್ಕಿದ್ದಿದ್ದು ಒಂದೇ ಬಾಗಿಲು. ಆಗ ಜನರಲ್ ಡಯರ್ ಅನ್ನೋ ಬ್ರಿಟಿಷ್ ಅಧಿಕಾರಿ ಆ ಒಂದು ಬಾಗಿಲನ್ನು ತಡೆಗಟ್ಟಿ
Positions. You. Fire!
Jallianwala Bagh ಹತ್ಯಾಕಾಂಡದಲ್ಲಿ ಸಾವಿರಾರು ಜನ ಪ್ರಾಣ ಕಳೆದುಕೊಂಡ್ರು. ಆದ್ರೆ ಪುಟ್ಟ ಭಗತ್ನಲ್ಲಿದ್ದ ಹೋರಾಟದ ಕಿಚ್ಚು ಇನ್ನೂ ಹೆಚ್ಚಾಯಿತು. ಹೀಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿದ್ದ ಭಗತ್ ಸಣ್ಣ ವಯಸ್ಸಿನಲ್ಲೇ ಗಾಂಧೀಜಿಯವರು ಕರೆ ನೀಡಿದ ಅಸಹಕಾರ ಚಳವಳಿಯಲ್ಲಿ ಭಾಗಿಯಾದ್ರು. ಭಗತ್, ಗಾಂಧೀಜಿಯವರು ಅಸಹಕಾರ ಚಳವಳಿನ ವಾಪಸ್ ತಗೊಂಡ್ರಂತೆ. ಅದಕ್ಕೆ ಗಾಂಧೀಜಿಯವರ ಅಹಿಂಸಾ ಮಾರ್ಗದಿಂದ ನಿಜವಾದ ಸ್ವಾತಂತ್ರ್ಯ ಸಿಗಲ್ಲ ಅನ್ನೋದು ಅರ್ಥವಾಗ್ತಾ ಹೋಯ್ತು. ಹಾಗೆ ಕೆಲವು ವರ್ಷಗಳ ನಂತರ
ಪಗಡಿ ಸಂಭಾಲ್ ಜಟ್ಟ ಪಗಡಿ ಸಂಭಾಲ್ ಹೋਏ, पगड़ी संभाल जट्टा पगड़ी संभाल रे।
ಭಗತ್ ನ್ಯಾಷನಲ್ ಕಾಲೇಜ್ನಲ್ಲಿ ಓದ್ತಿರ್ಬೇಕಾದ್ರೆ ಅವರ ಶಿಕ್ಷಕರಾದ ವಿದ್ಯಾಲಂಕರ್ ಅವರಿಂದ ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ ಅನ್ನೋ ಪಾರ್ಟಿಗೆ ಪರಿಚಯ ಆದ್ರು. ಮುಂದೆ ಅಲ್ಲಿ ತಮ್ಮ ಸಂಗಾತಿಗಳೊಂದಿಗೆ ಹಲವಾರು ಜನ ಹೋರಾಟಗಳಲ್ಲಿ ಭಾಗಿಯಾದರು.
मिटाने से नहीं मिटते, डराने से नहीं डरते, वतन के नाम पे, वतन के नाम पे हम सर कटाने से नहीं डरते, मिटाने से नहीं मिटते, हमारी एक मंजिल है, हमारा है नारा है। धर्म से जात से ज्यादा हमें ये मुल्क प्यारा है।
ನಮ್ಗಳ ಮಧ್ಯೆನೆ ಜಗಳ ಆಡ್ತಿದ್ರೆ ದೇಶಕ್ಕೋಸ್ಕರ ಯಾರು ಹೋರಾಡ್ತಾರೆ? ಒಂದಾಗಿ.
धर्म से जात से ज्यादा हमें ये मुल्क प्यारा है। हम इस पे जिंदगी अपनी लुटाने से नहीं डरते। देश मेरे, देश मेरे, मेरी जान है तू। देश मेरे, देश मेरे, मेरी जान है तू। देश मेरे, देश मेरे, मेरी शान है तू। देश मेरे, देश मेरे मेरी शान है तू।
ಸ್ವಾತಂತ್ರ್ಯ ನಮ್ಮ ಧ್ಯೇಯ ಅಲ್ಲ. ಹಾ, ಏನ್ ಹೇಳ್ತಿದ್ಯಾ ಭಗತ್? ಕೇವಲ ಸ್ವಾತಂತ್ರ್ಯ ನಮ್ಮ ಧ್ಯೇಯ ಅಲ್ಲ. ಸ್ವಾತಂತ್ರ್ಯ ಅಂದ್ರೆ ಏನು? ಬ್ರಿಟಿಷರ ಕೈಲಿದ್ದ ಅಧಿಕಾರ ದಬ್ಬಾಳಿಕೆ ಮಾಡೋ ಶ್ರೀಮಂತ ಭಾರತೀಯರ ಕೈಗೆ ಬರೋದಾ? ಇದರಿಂದ ಸಾಮಾನ್ಯ ಜನರ ಪರಿಸ್ಥಿತಿ ಬದಲಾಗತ್ತಾ? ರೈತ ಕಾರ್ಮಿಕರ ಪರಿಸ್ಥಿತಿ ಬದಲಾಗತ್ತಾ? ಅವರಿಗೆ ಅವರ ಹಕ್ಕು ಸಿಗುತ್ತಾ? ಇಲ್ಲ. ಸ್ವಾತಂತ್ರ್ಯ ನಮ್ಮ ಮೊದಲ ಹೆಜ್ಜೆ ಕಾಮ್ರೇಡ್ಸ್. ಆದ್ರೆ ನಿಜವಾದ ಧ್ಯೇಯ ದೇಶ ಕಟ್ಟೋದು. ಎಂಥ ದೇಶ ಅಂದ್ರೆ ಎಲ್ಲಿ ಎಲ್ಲಾ ಜನರಿಗೂ ಸಮಾನವಾಗಿ ಬಾಳೋ ಹಕ್ಕು ಸಿಗುತ್ತೆ, ಎಲ್ಲಿ ಧರ್ಮದ ಹೆಸರಿನಲ್ಲಿ ಒಡಕು ಹುಟ್ಟಲ್ಲ, ಎಲ್ಲಿ ಒಬ್ಬ ಮನುಷ್ಯ ಇನ್ನೊಬ್ಬನ್ನ ತುಳಿಯಲ್ಲ, ಅಂಥ ದೇಶ. ಇದು ಒಂದು ಆದರ್ಶವಾದ ಕಲ್ಪನೆ ಭಗತ್, ಆಗದೇ ಇರೋ ಕೆಲಸ. ಕಷ್ಟ ಇದೆ ಫೂನಿದಾ, ಆದ್ರೆ ಆಗದೇ ಇರೋ ಕೆಲಸ ಅಲ್ಲ. ಭಾರತ ಎಂಥ ದೇಶ ಅಂದ್ರೆ ಇಲ್ಲಿ ಹಲವಾರು ಧರ್ಮ, ಜಾತಿ, ಭಾಷೆ, ಸಂಸ್ಕೃತಿಗಳಿವೆ. ಇದನ್ನೆಲ್ಲ ಒಂದುಗೂಡಿಸಿ ಇಡೋದು ಸುಲಭದ ಕೆಲಸ ಅಲ್ಲ. ಆದ್ರೆ ನಾವು ಇದನ್ನ ಅರ್ಥ ಮಾಡ್ಕೊಳ್ಳದೆ ಹೋರಾಟ ಕಟ್ಟಿದ್ರೆ ಮುಂದೆ ಭಾರತಕ್ಕೆ ಹೆಸರಿಗಷ್ಟೇ ಸ್ವಾತಂತ್ರ್ಯ ಬರುತ್ತೆ. ಆಗ ನಮ್ಮ ದೇಶ ಒಂದು ಭ್ರಷ್ಟ, ಶೋಷಕ, ಸಂಪ್ರದಾಯವಾದಿ ದೇಶ ಆಗಿ ಉಳಿಯುತ್ತೆ. ಹಾಗಾಗಿ ಕಾಮ್ರೇಡ್ಸ್, ನಾವು ಒಂದು ಸಮಾಜವಾದಿ ರಾಷ್ಟ್ರಕ್ಕೋಸ್ಕರ ಹೋರಾಡಬೇಕು. ಇದು ನಮ್ಮ ಪಾರ್ಟಿ ಹೆಸರಿನಲ್ಲಿ ಎದ್ದು ಕಾಣ್ಬೇಕು. ಅದಕ್ಕೆ ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ ನ ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ಆಗಿ ಬದಲಾಯಿಸಬೇಕು. ಇದಕ್ಕೆ ನೀವೆಲ್ಲರೂ ನನ್ನ ಜೊತೆ ಇದ್ದೀರಾ? ಇಲ್ಲಿಂದ Hindustan Republican Association Hindustan Socialist Republican Association ಅನ್ನೋ ರೂಪನ ಪಡೆಯಿತು. ಈ ಹೊತ್ತಿಗೆ ಭಗತ್ ಸಿಂಗ್ ಅವರ ವಿಚಾರಧಾರೆ ಬ್ರಿಟಿಷ್ಗೆ ಕುಟ್ಟಾಗಿ ಬರುತ್ತೆ ಅನ್ನೋದು ಅರ್ಥ ಆಯಿತು. ಅವರನ್ನ ಹೀಗೆ ಜನ ಮಧ್ಯೆ ಬಿಟ್ರೆ ನಿಜವಾದ ಜನ ಹೋರಾಟ ಬೆಳೆಯುತ್ತೆ ಅಂತ ಸಾಂಡರ್ಸ್ ಪ್ರಕರಣದ ನೆಪದಲ್ಲಿ ಭಗತ್ ಸಿಂಗ್ ಹಾಗೂ ಅವರ ಸಂಗಾತಿಗಳನ್ನ ಜೈಲಲ್ಲಿ ಬಂಧಿಸಲಾಯಿತು. ಅಷ್ಟೇ ಅಲ್ಲದೆ ಸಾವಿರದ ಒಂಬೈನೂರ ಮೂವತ್ತೊಂದು ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅವರನ್ನ ಗಲ್ಲಿಗೇರಿಸೋ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರ ಬಂತು. ಭಗತ್ ಸಿಂಗ್ ಅವರು ಜೈಲಲ್ಲಿ ಇದ್ದಾಗ ಅವ್ರ ತಾಯಿ ಅವರನ್ನ ಒಮ್ಮೆ ಭೇಟಿ ಮಾಡಿದ್ರು. ಭಗತ್, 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 ಭಗತ್! ಅಮ್ಮ, ಇಲ್ಲ, ನಾನು ಅಳಲ್ಲ. ಭಗತ್ ಸಿಂಗ್ ಅವರ ಅಮ್ಮ ನಾನು, ನಾನು ಅಳಲ್ಲ. ಗಲ್ಲಿಗೇರೋ ಮುಂಚೆ ಇಂಕುಲಾಬ್ ಜಿಂದಾಬಾದ್ ಅಂತ ಕೂಗು ಮಗ್ನೆ, ಇಂಕುಲಾಬ್ ಜಿಂದಾಬಾದ್ ಅಂತ ಕೂಗು, ಇಂಕುಲಾಬ್ ಜಿಂದಾಬಾದ್ ಅಂತ ಕೂಗು.
ದೇಶದಲ್ಲಿ ಎಲ್ಲಾ ಕಡೆ ಹೋರಾಟಗಳು ಭುಗಿಲೇಳ್ತಾ ಇತ್ತು. ಭಗತ್ ಸಿಂಗ್ ಅವರ ಹೆಸರು ಯುವಕರನ್ನ ಬಡಿದೆಬ್ಬಿಸ್ತಿತ್ತು. ಇದನ್ನ ತಡಿಲಾರ್ದ ಹೇಡಿ ಬ್ರಿಟಿಷ್ ಸರ್ಕಾರ ಭಗತ್ ಸಿಂಗ್ ಮತ್ತು ಅವರ ಸಂಗಾತಿಗಳನ್ನ ಮಾರ್ಚ್ ಇಪ್ಪತ್ತ್ ಮೂರರಂದೇ ಗಲ್ಲಿಗೇರಿಸೋ ನಿರ್ಧಾರಕ್ಕೆ ಬಂದ್ರು. ಆದ್ರೆ ಈ ಮೂರ್ ಜನ ಎಂಥ ವ್ಯಕ್ತಿತ್ವಗಳು ಅಂದ್ರೆ ತಾವು ಹಿಂದೆ ಗಲ್ಲಿಗೆ ಹೋಗ್ತಾ ಇದೀವಿ ಅಂತ ಗೊತ್ತಿದ್ರು ನಗ್ನಗ್ತಾ ಹೋದ್ರು.
दिन आज का बड़ा सुहाना लगे तेरी फिजा में हम बन के हवा का झोंका, किस्मत वालों को मिलता है मरने का मौका। निकली है बारात सजा है इंकलाब का डोला, मेरा रंग दे, मेरा रंग दे, बसंती चोला रंग दे, रंग दे, रंग दे बसंती चोला माए रंग दे, मेरा रंग दे बसंती चोला रंग दे, रंग दे, रंग दे बसंती चोला माए रंग दे।